ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀವಿ, ನಾವು 4 ಗಂಟೆಗೆ ಒಂದು ಮೀಟಿಂಗ್ ಆಗ್ತದ. ಈ ರಸ್ತಾ ಮ್ಯಾಗ ಹೋರಾಟ ಇರುದಿಲ್ಲ. ಯಾವ ಜಿಲ್ಲಾದಾಗ ಯಾವನ ಮನಿ ಮುಂದೆ ಹೆಂಗ್ ಹೋರಾಟ ಆಕತ್ ಹೇಳಕ್ ಬರಂಗಿಲ್ಲ. ಬರೇ 8 ದಿನದ ಘೋಷಣೆ ಕೊಟ್ಟಿವಿ, 30ರಿಂದ 50 ಸಾವಿರ ಜನ ಸೇರಿ ಇಲ್ಲೇ ಹೋರಾಟ ಮುಗಿಸೋ ಪ್ರಯತ್ನ ಮಾಡ್ರಿ. ಇದೆಲ್ಲರ ಹೆಚ್ಚಾಗಿ ಅಧಿವೇಶನಕ್ಕೆ ಹೋಗ್ತಾರ, ಸಿದ್ದರಾಮಯ್ಯ ಒಳಗ್ ಬರ್ಲಾರ್ದಂಗ ತಡೆಯೋ ತಾಕತ್ ರೈತ ಸಂಘಕ್ಕೈತೆ. ಏ ತಮ್ಮ, ಯಾವ ಲೈವ್ ಜಾಮರ್ ಹಾಕ್ಯಾನಂತ ಅದನ್ನೇನ್ ಮಾಡಕ್ ಹೋಗ್ಬೇಡ. ಪೊಲೀಸ್ ಅಧಿಕಾರಿಗಳು ವಿನಂತಿ ಮಾಡ್ಕೊಳ್ತೀನಿ, ಆ ಜಾಮರೆಲ್ಲ ತೆಗೀರಿ. ಯಾವ ಮನಿ ಮುರಿಯಾಕ್ ಬಂದಿಲ್ಲ, ಯಾವಾಗೇನ್ ಹೋಟ್ ಕಸ್ಕೊಳಕ್ ಬಂದಿಲ್ಲ. DCC bank ಅವ್ ಮೊನ್ನೆ ಅವ ಹೇಳಿದಲ್ಲ, DCC ಬ್ಯಾಂಕ್ನಾಗ ಇದ ಭಾಗದಾಗ ಒಬ್ಬರ ನಾಮಿನೇಷನ್ ಮಾಡಕತ್ತೀರಂತ, ಸೂಚಕನ ಕಿಡ್ನಾಪ್ ಮಾಡ್ರಂತ. ಇಂಥ ರಾಜಕಾರಣ ಆಗ್ಯದ ನಮ್ಮ ಜಿಲ್ಲಾದಾಗ. ಹಂಗಲ್ ರೋ ಮಾರಾಯ, ನಿಮ್ಮ DCC bank ನಾವು ಕಸ್ಕೊಳಂಗಿಲ್ಲ, ನಿಮ್ಮ ಸೊಸೈಟಿಗೆ ಬರಂಗಿಲ್ಲ, ನಿಮ್ಮ ಕ್ಷೇತ್ರ MLA ಬರಂಗಿಲ್ಲ, ನಿಮ್ಮ ಮನೆತನ ಕಾಟ ಬರುದಿಲ್ಲ. ರೈತ ಸಂಘ ಗೋರಿ ಮ್ಯಾಗ ದೀಪಾವಳಿ ಮಾಡಿರಿ, ನಾ ರಾಜ್ಯೋತ್ಸವ ಮಾಡಾಕತ್ತೀರಿ. ಒಮ್ಮೆ ಉತ್ತರ ಕರ್ನಾಟಕದ ರೈತ ಒಕ್ಕಟ್ಟಾಗಿ ನಿಂತರ. ನಂಜುಂಡ ಸ್ವಾಮಿ ಅವ್ರು ಹೇಳಿದ್ರಲ್ಲ, ಗುಂಡೂರಾವ್ ಸರ್ಕಾರ ಇದ್ದಾಗ ಗೋಲಿಬಾರು ಮಾಡಿದಂತ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಇಲ್ಲ ಅಂತ ಒಂದು ಘೋಷಣೆ ಮಾಡಿದ್ರು ನಂಜುಂಡ ಸ್ವಾಮಿ ಅವರು. ಸರ್ಕಾರನ ಬಿದ್ದು ಹೋಗ್ಯದ. ಯಾವ ಸರ್ಕಾರ ಶಾಶ್ವತ ಅಲ್ಲ. ಎಷ್ಟೆಲ್ಲಾ ದೊಡ್ಡ ರಾಜಕಾರಣಿಗಳಿದ್ರಿ, ನಿಮ್ಮೆಲ್ಲರ ಪರವಾಗಿ ಎಚ್ಚರಿಕೆ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬರಬೇಕು. ಒಂದ್ 500 ಪುಣ್ಯಾತ್ಮ ನೀ ಘೋಷಣೆ ಮಾಡಿ ಜಿಲ್ಲಾದಾಗಲ್ಲ, ಇಡೀ ಉತ್ತರ ಕರ್ನಾಟಕ ಎಲ್ಲಾ ಫ್ಯಾಕ್ಟರಿ ನಿಂದ ಬೆನ್ನ ಹತ್ತವ. ನಾಳೆ ದೊಡ್ಡ ಸ್ಥಾನಕ್ಕೆ ಹೋಗೋದಿ ಮಾರಾಯ, ನೀನು ಒಳ್ಳೇದಾಕೈತಿ, ಬಂದು ಘೋಷಣೆ ಮಾಡಿಬಿಡಿ. ನಾವೇನು ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, JDS ಅಲ್ಲ. ನಮ್ಮ ಜಿಲ್ಲಾದಿಂದ ನೀವು ದೊಡ್ಡ ಸ್ಥಾನಕ್ಕೆ ಹೋದ್ರೆ ನಮ್ಮ ಉತ್ತರ ಕರ್ನಾಟಕದ ಒಬ್ಬ ವ್ಯಕ್ತಿ ಹೋಗ್ಯಾನ ಅಂತ ಅಷ್ಟೇ ಖುಷಿ ಪಡ್ತೀವಿ ನಾವು, ಏನೋ ಭೇದ ಭಾವ ಇಲ್ಲ. ನೀವು 500 ರೂಪಾಯಿ ಘೋಷಣೆ ಮಾಡ್ರಿ ಅಂತಂದ್ರ ಈ ಎಲ್ಲಾ ಫ್ಯಾಕ್ಟ್ರಿ ನಿಮ್ ಬೆನ್ ಹತ್ತವು. ಆದ್ರ ಒಂದ್ ಹೇಳ್ತೀನಿ, ಲಘು ಬಗೆಯಿಂದ ಬಂದ್ ಮಾಡಿದ್ರ ನಿಮಗೂ ಒಳ್ಳೇದು. ಈ ಹೋರಾಟ 3 ಗಂಟೆ 4 ಗಂಟೆ ಮ್ಯಾಗ ಹೋತಾರ, ತಿರು ಬ್ಯಾರೆ ಪಡ್ಕೊಳ್ಳುತ್ತದ. DC ಅವ್ರು ಬರ್ಬೇಕು, SP ಅವ್ರು ಬರ್ಬೇಕು, ಎಲ್ಲಾ MLAಗಳು ಮನ್ಯಾಗ ಹೊಕ್ಕೊಂಡಿರ್ಲ, ಇಲ್ಲಿ ಬರ್ಬೇಕು. ಯಾವ್ಯಾವ ಹಸಿರು ಟವಲ್ ಹಾಕೊಂಡು ಮನೆ ಬೆಳೆ ಸಮೀಕ್ಷೆ ಮಾಡಕ್ ಬಂದಿದ್ರಲ್ಲ, ಆ ನಾಟಕ ಕಂಪನಿ ಎಲ್ಲ ಇಲ್ಲಿ ನಡೆಯುದಿಲ್ಲ. ನಮಗ್ ಘೋಷಣೆ ರೇಟ್ ಅಷ್ಟ ಬೇಕು, ನಮಗ್ ರೇಟ್ ಅಷ್ಟ. ಮತ್ತೊಂದು ಕೇಳಾಕತ್ತಿಲ್ಲ ನಾವ. 4,500 ರೂಪಾಯಿ ಪ್ರತಿ ಟನ್ ಟ್ಯಾಕ್ಸ್ ಹೋಗ್ತದ ಗೌರ್ಮೆಂಟ್ಕ. ಇಲ್ಲೇ ರೇಣುಕಾಬಾಯಿ ಹೇಳಿದ ಆಧಾರ ಐತ್ ನಮ್ಮ ಹತ್ರ. ಎಷ್ಟೋ ಸಹಕಾರಿ ಫ್ಯಾಕ್ಟರಿಗಳು ನಿಮ್ ಬೆಳಗಾಂ ಜಿಲ್ಲೆದೊಳಗ ಮುಳುಗಿಸಿ, ಮಣ್ಣು ಮುಳುಗಿಸಿ ನೀರು ಕುಡಿಯಾಕತ್ಯಾರ. ನೀವು ಯಾರು ಕೇಳವಾರಿ. ಫ್ಯಾಕ್ಟ್ರಿ ಮಾಲಕರು ಒಂದ್ ವರ್ಷ 2 ವರ್ಷದಾಗ ನಾಲ್ಕ್ ನಾಲ್ಕು ಫ್ಯಾಕ್ಟ್ರಿ ಕಟ್ಟಾಕತ್ಯಾರ. ಆದ್ರೆ ಈ ವರ್ಷ ಹೋರಾಟ ಬೇರೆ ರೀತಿ ಐತಿ. 10 ದಿನ ಫ್ಯಾಕ್ಟ್ರಿ ಬಂದ್ ಮಾಡಿದ ಇತಿಹಾಸ ಯಾವಾಗೂ ಇಲ್ಲ ಈ ಭಾಗದೊಳಗ.
ಅವರೆಲ್ಲ ಬ್ಯಾರೆ ಬೇರೆ ಲಾಗನ್ ಕೊಟ್ಟ ಗಬ್ಬಾಳಿ ತಂದಾರ, ಈಗ ತ್ರಾಸ ಆಗಾಕತ್ತೈತಿ. ನಾಳೆ ಹರ್ಯಾಕ್ ಚಾಲೂ ಮಾಡ್ಬೇಕಂತಾರ. ನಾವು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡ್ಕೊಡಂಗಿಲ್ಲ. ಬೆಳಗಾಂ ಜಿಲ್ಲೆ ಒಳಗ ಪ್ರತಿ ಫ್ಯಾಕ್ಟ್ರಿ ಮುಂದೆ 500ರಿಂದ 1000 ಜನ ರೈತರು ಇರ್ತೀವಿ. ಯಾವ ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಡಂಗಿಲ್ಲ. ನೀವ್ ಯಾರು ಕಬ್ಬ ಕಡಿಬೇಡ್ರಿ, ನೀವ್ ಯಾರು ಕಬ್ಬ ಕಡಿಬೇಡ್ರಿ. ಒಟ್ಟ ಕಡದ್ರೆ ಎಲ್ಲಿ ಕಳಿಸ್ರಿ ಅಂದ್ರೆ ಹಮೀದ್ವಾಡಿ ಕಳಿಸ್ರಿ. 3410 ರೂಪಾಯಿ ಕೊಡಕತ್ತೆ ನಾವು, ಕಳಿಸ್ರಿ. ಮತ್ತೊಬ್ಬ ಇನ್ನೊಬ್ಬ ಯಾವನೋ 3500 ಘೋಷಣೆ ಮಾಡಿ ಅಲ್ಲಿ ಕಳಿಸ್ರಿ. ಈ ಎಲ್ಲಾ ಫ್ಯಾಕ್ಟ್ರಿ ಮಾಲಕರ ಕಬ್ಬಿಲ್ದ ಮಕ್ಕಳು ಬಗಲ ಹಾಕೊಂಡ್ ಕುಂತ ಬಿಡ್ಲಿ ಅವ್ರು. ನೋಡ್ರಿ, ಯಾವ್ದಾರ ಮಗನ ಶ್ರೀಮಂತ, ಹುಟ್ಟಿದಬ್ಬ, ಕುಬುಸ, ಮದುವೆ ಐತಂದ್ರ ಅಪ್ಪ, ಮಕ್ಕಳ, ಮರಿ ಮಕ್ಕಳ, ಅಕ್ಕ, ತಂಗಿ, ದೊಡ್ಡಪ್ಪ, ಸಣ್ಣಪ್ಪ ಎಲ್ಲ ಓಡಿ ಬರ್ತಾರಿಲ್ಲ. ಮತ್ ಇಲ್ಲಿ ಯಾಕೆ ಬರ್ತಾ ಇಲ್ಲ? ಅಂಜಿಕೆ ಐತೆ ಅವರಿಗೆ? ಎಷ್ಟು ಭಯ ಐತಿ ಇವ್ರಿಗೆಲ್ಲ? ಇವ್ರ ಅಂಜಿಕೆ ಹಂಗಂದ್ರ ನಾಲ್ಕ್ ನಾಲ್ಕು ಬಾಡಿ ಗಾರ್ಡ, ಪೊಲೀಸರ, PSI ಹಿಂದ ಮುಂದೆ ಎಸ್ಕಾಟ್ ಇಟ್ಕೊಂಡು ಓಡಾಡ್ತಾರ, ಅಷ್ಟು ಭಯ ಐತಿ. ಏ ಮಾರಾಯ, ನಿನಗ ಅನ್ನ ಹಾಕಿದ ರೈತರು ಅದೀವಿ ನಾವೆಲ್ಲ. ನಿನ್ನೆ ನಾವೇನು ಗುಂಡ್ ಹಾಕಂಗಿಲ್ಲ, ನಮ್ಮತ್ತಿಕೇನು ಬಂದೂಕಿಲ್ಲ. ನಿಮ್ ಎಲ್ಲಾರನು ಮನಿಗ್ ಕಳ್ಸುವಂತ ಬಂದೂಕ್ ಒಂದೈತಿ ನಮ್ಮ ತಲೆ ಮ್ಯಾಗ, ಇದು ಒಂದ ನೋಡು. ಅದಕ್ಕ ಇನ್ ನಮ್ಮ ಇವ್ರು ಮಾತನಾಡ್ತಾರ. ಕಾಕರ್, ನೀವು ಮಾತಾಡ್ತೀರಿ? ನಮ್ಮೇಲೆ ಮಾತಾಡ್ತೀರಿ? ಹಾ.